ದಿನದಲ್ಲಿ ನಾವು ವಿಶೇಷವಾಗಿ ಸ್ನಾನವನ್ನು ಮಾಡಿ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಿ ಮನೆಯಲ್ಲಿ ಪೂಜೆಯನ್ನು ಮಾಡುವಂಥದ್ದು ವಿಶೇಷವಾದ ಫಲಗಳನ್ನ ತಂದುಕೊಡುತ್ತದೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಆದ್ರಿಂದ ಮಾಘ ಮಾಸವು ಸೂರ್ಯದೇವನಿಗೆ ಬಲು ಇಷ್ಟವಾದ ಮಾಸವಾಗಿದೆ. ಈ ಮಾಸದಲ್ಲಿ ಹುಣ್ಣಿಮೆಗೆ ಮುಂಚೆ ಬರುವಂಥ ಸಪ್ತಮಿ ರಥಸಪ್ತಮಿ ಅಂತ ನಾವು ಆಚರಣೆಯನ್ನು ಮಾಡ್ತೀವಿ. ಈ ರಥಸಪ್ತಮಿ ದಿನ ನಾವು ಮಾಡುವಂಥ ದಾನ, ಸ್ನಾನ, ದೀಪಾರಾಧನೆಗೆ ಸಾವಿರ ಪಟ್ಟು ಹೆಚ್ಚು ಫಲವನ್ನು ಮತ್ತು ಮನೆಯಲ್ಲಿ ಕುಟುಂಬದಲ್ಲಿರುವಂಥ ಪ್ರತಿಯೊಬ್ಬರಿಗೂ ಕೂಡ ಆರೋಗ್ಯ, ಆಯಸ್ಸು ಅನ್ನೋದು ವೃದ್ಧಿ ಆಗ್ತಾ ಹೋಗುತ್ತದೆ ಸ್ನೇಹಿತರೆ. ಆದ್ರಿಂದ ಈ ರಥಸಪ್ತಮಿಯಲ್ಲಿ ನಾವು ಒಂದು ವಿಶೇಷವಾದ ದೀಪಾರಾಧನೆಯನ್ನು ಹಚ್ಚೋದ್ರಿಂದ ಮನೆಯಲ್ಲಿ ಆರೋಗ್ಯ, ಆಯಸ್ಸು, ಸಮೃದ್ಧಿ ಅನ್ನೋದು ವೃದ್ಧಿ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗಿದ್ರೆ ನಾವು ಈ ಒಂದು ರಥಸಪ್ತಮಿಯ ದಿನ ನಾಳೆ ವಿಶೇಷ ಯೋಗದಲ್ಲಿ ಬಂದಿರುವಂಥ ರಥಸಪ್ತಮಿಯಲ್ಲಿ ನಾವು ಯಾವ ರೀತಿಯ ಒಂದು ಶ್ರೇಷ್ಠವಾದ ದೀಪಾರಾಧನೆಯನ್ನು ಮಾಡಬೇಕು, ಆ ದೀಪಾರಾಧನೆಯನ್ನು ಮಾಡೋದ್ರಿಂದ ಯಾವೆಲ್ಲ ಲಾಭಗಳು ನಮಗೆ ದೊರಕುತ್ತೆ, ಜೊತೆಗೆ ಯಾವ ಸಮಯದಲ್ಲಿ ಈ ದೀಪವನ್ನು ಹಚ್ಚಬೇಕು ಅನ್ನೋ ಒಂದು ಸಂಪೂರ್ಣ ಮಾಹಿತಿನ ನಿಮಗೆ ತಿಳಿಸ್ಕೊಡ್ತಿದ್ದೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ನೋಡಿ, ನಾವು ಇಲ್ಲಿ ತೋರಿಸ್ತಿರುವಂಥ ದೀಪ ಎಕ್ಕದ ಎಲೆ ಮೇಲೆ ನಾವು ಹಚ್ಚುವಂಥ ದೀಪಾರಾಧನೆಯಾಗಿದೆ. ಈ ರಥಸಪ್ತಮಿಯ ದಿವಸ ನಾವು ತುಂಬಾನೇ ವಿಶೇಷವಾಗಿ ಈ ದೀಪಾರಾಧನೆಯನ್ನು ಹಚ್ಚುವಂಥದ್ದು ವಿಶೇಷ ಫಲಗಳು ಪ್ರಾಪ್ತಿಯಾಗ್ತವೆ ಸ್ನೇಹಿತರೆ. ಈ ದೀಪವನ್ನು ಹಚ್ಚೋದಕ್ಕಿಂತ ಮುಂಚೆ ನಾವು ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದೇಳಬೇಕು ಸ್ನೇಹಿತರೆ. ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಎದ್ದು ನಾವು ಸ್ನಾನವನ್ನು ಮಾಡಬೇಕು. ಈ ಸಮಯದಲ್ಲಿ ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡುವಂಥದ್ದು ತುಂಬಾ ಒಳ್ಳೆಯ ಪುಣ್ಯ ಫಲಗಳನ್ನ ತಂದುಕೊಡುತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ನದಿಗಳಲ್ಲಿ ಯಾರಿಗೆಲ್ಲ ಸ್ನಾನ ಮಾಡೋದಕ್ಕೆ ಆಗಲ್ಲ ಅನ್ನೋರು ಸ್ನಾನಕ್ಕೆ ನೀವು ಗಂಗಾಜಲ ಗೋಮೂತ್ರವನ್ನು ಬಳಸಿ ನೀವು ಸ್ನಾನವನ್ನು ಮಾಡಬೇಕು. ತದನಂತರದಲ್ಲಿ ನೀವು ಸೂರ್ಯನಿಗೆ ಅರ್ಘ್ಯವನ್ನು ನೀವು ಅರ್ಪಿಸಬೇಕಾಗುತ್ತೆ ಸ್ನೇಹಿತರೆ. ಜೊತೆಗೆ ಸೂರ್ಯನ ಕಿರಣಗಳಿನ ಸತ್ವಗಳನ್ನು ಹೀರಿಕೊಂಡಿರುವಂಥ ಎಕ್ಕದ ಎಲೆಗಳನ್ನ ನಾವು ಮನೆಗೆ ತರಬೇಕು. ಎಷ್ಟು ಎಲೆಗಳನ್ನ ತರಬೇಕು ಅಂದರೆ ಏಳು ಎಲೆಗಳನ್ನ ನಾವು ತರಬೇಕಾಗುತ್ತೆ. ಯಾಕೆ ಈ ಎಕ್ಕದ ಎಲೆಗಳ ಮೇಲೇ ನಾವು ಈ ದೀಪವನ್ನು ಹಚ್ಚಬೇಕು ಅಂದರೆ ಎಕ್ಕದ ಎಲೆಗಳು, ಹೂಗಳು ಸೂರ್ಯನಿಗೆ ತುಂಬಾ ಪ್ರಿಯವಾದವಂಥವು. ಯಾಕಂದರೆ ಅವು ಸೂರ್ಯನ ಸತ್ವಗಳನ್ನ, ಸೂರ್ಯನ ಕಿರಣಗಳಲ್ಲಿನ ಸತ್ವಗಳನ್ನ ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಂಡಿರ್ತವೆ ಸ್ನೇಹಿತರೆ. ಆದ್ರಿಂದ ಇದನ್ನು ನಾವು ಸ್ನಾನದ ನೀರಿಗೆ ಹಾಕಿ ನಾವು ಸ್ನಾನ ಏಳು ಎಕ್ಕದ ಎಲೆಗಳನ್ನ ನಾವು ಸ್ನಾನ ಮಾಡುವಂಥ ನೀರಿಗೆ ಹಾಕಿ ನಾವು ಸ್ನಾನ ಮಾಡೋದ್ರಿಂದ ತುಂಬಾ ಒಳ್ಳೆಯದು ಸ್ನೇಹಿತರೆ. ಯಾಕಂದರೆ ಎಕ್ಕದ ಎಲೆಗಳಿಗೆ ದೇಹದಲ್ಲಿನ ಎಲ್ಲ ನಕಾರಾತ್ಮಕ ಶಕ್ತಿಯನ್ನು ಮತ್ತು ಯಾವುದೇ ಒಂದು ಕಾಯಿಲೆ ಇರಲಿ ಅಥವಾ ಅನಾರೋಗ್ಯದಿಂದ ನಾವು ಬಳಲ್ತಿರಲಿ ಅಂತ ಸಮಸ್ಯೆಗಳನ್ನು ದೂರ ಮಾಡುವಂಥ ಅದ್ಭುತ ಶಕ್ತಿ ಇದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆದ್ದರಿಂದ ಈ ಸಮಯದಲ್ಲಿ ನೀವು ರಥಸಪ್ತಮಿಯಂದು ನೀವು ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ಏಳು ಎಕ್ಕದ ಎಲೆಗಳನ್ನ ತಗೊಂಡು ನೀವು ಸ್ನಾನವನ್ನ ಮಾಡಬೇಕು. ತದನಂತರದಲ್ಲಿ ನೀವು ಸೂರ್ಯನಿಗೆ ಅರ್ಘ್ಯವನ್ನ ನೀಡಬೇಕಾಗುತ್ತೆ ಸ್ನೇಹಿತರೆ. ಸೂರ್ಯನಿಗೆ ಅರ್ಘ್ಯವನ್ನ ನೀವು ಯಾವ ರೀತಿ ನೀಡಬೇಕು ಅನ್ನೋದು ಕೂಡ ನಾನು ಮುಂದಿನ ವಿಡಿಯೋಗಳಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸೂರ್ಯನಿಗೆ ಅರ್ಘ್ಯವನ್ನ ನೀಡಿದರೆ ಕಳೆದ ಜನ್ಮದಲ್ಲಿ ಮಾಡಿದ ಪಾಪಗಳು, ಈ ಜನ್ಮದಲ್ಲಿ ನಾವು ಏನೆಲ್ಲ ಅನುಭವಿಸ್ತಿರ್ತೀವಿ, ಕಷ್ಟಗಳೇ ಆಗಿರ್ಬೋದು, ನೋವಾಗಿರ್ಬೋದು, ಪ್ರತಿಯೊಂದು ಕೂಡ ದೂರ ಆಗುತ್ತೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಇದಾದ ಮೇಲೆ ನೀವು ಎಲ್ಲಿ ನೀವು ದೇವರ ಮನೆಯಲ್ಲಿ ನೀವು ಈ ದೀಪಾರಾಧನೆ ಮಾಡಬೇಕು ಅಂದ್ಕೊಂಡಿರ್ತೀರೋ ಅಲ್ಲಿ ನೀವು ಮಾಡ್ಬೋದು. ಅದಕ್ಕಿಂತ ಮುಂಚೆ ತುಂಬ ಚೆನ್ನಾಗಿರುವಂಥ ಎಕ್ಕದ ಎಲೆಗಳನ್ನ ನೀವು ಏಳು ಎಕ್ಕದ ಎಲೆಗಳನ್ನ ತಂದು ನೀ ಆ ಏಳು ಎಕ್ಕದ ಎಲೆಗಳನ್ನ ನಾವು ಸ್ವಚ್ಛವಾಗಿ ಅದನ್ನ ನೀರಿನಲ್ಲಿ ತೊಳಿಬೇಕು. ಅರಿಶಿಣ ಕುಂಕುಮವನ್ನ ಇಟ್ಟು ನೀವು ಅಲಂಕಾರವನ್ನ ಮಾಡ್ಕೊಬೇಕು. ನೀವು ಎಲ್ಲಿ ನೀವು ಈ ದೀಪವನ್ನ ಹಚ್ಚಬೇಕು ಅನ್ಕೊಂಡಿರ್ತೀರೋ ಅಲ್ಲಿ ಒಂದು ಸೂರ್ಯನ ಚಿತ್ರವನ್ನ ನೀವು ರಂಗೋಲಿಯನ್ನ ಹಾಕ್ಬೇಕಾಗುತ್ತೆ ಸ್ನೇಹಿತರೆ. ಹಾಕಿ ಆ ಒಂದು ರಂಗೋಲಿಯ ಮೇಲೂ ನೀವು ಅರಿಶಿಣ ಕುಂಕುಮವನ್ನ ಅರಿಶಿಣ ಕುಂಕುಮವನ್ನ ಹಾಕಿ ಸ್ವಲ್ಪ ಅಕ್ಷತೆಯ ಹೂಗಳನ್ನ ಇಟ್ಟು ಆ ರಂಗೋಲಿ ಮೇಲೆ ಸ್ವಲ್ಪ ಹೂವು, ಅಕ್ಷತೆ, ಅರಿಶಿಣ ಕುಂಕುಮವನ್ನು ನಾವು ಹಾಕಬೇಕಾಗುತ್ತೆ. ಅದಾದಮೇಲೆ ಒಂದು ತಾಮ್ರದ ತಟ್ಟೆ ಅಥವಾ ಹಿತ್ತಾಳೆ ತಟ್ಟೆ ಅಥವಾ ಬೆಳ್ಳಿಯ ತಟ್ಟೆ, ಸ್ಟೀಲ್ ತಟ್ಟೆಗಳನ್ನ ಅಥವಾ ಪ್ಲೇಟ್ಗಳನ್ನ ನಾವು ಪೂಜೆಗೆ ಬಳಸಬಾರ್ದು. ಆದ್ದರಿಂದ ಹಿತ್ತಾಳೆ ತಟ್ಟೆ ಇದ್ರೂ ಪರವಾಗಿಲ್ಲ ಅಥವಾ ತಾಮ್ರದ ತಟ್ಟೆ ಇದ್ರೂ ಪರವಾಗಿಲ್ಲ ಸ್ನೇಹಿತರೆ. ಆ ತಟ್ಟೆಯನ್ನು ಇಟ್ಟು ಅದ್ರ ಮೇಲೆ ನಾವು ನಾವು ಅರಿಶಿಣ ಕುಂಕುಮ ಶ್ರೀಗಂಧವನ್ನು ಇಟ್ಟಿರುವಂಥ ಏಳು ಎಕ್ಕದ ಎಲೆಗಳನ್ನ ತಟ್ಟೆಯ ಒಳಗಡೆ ಈ ರೀತಿಯಾಗಿ ಸುತ್ತಲೂ ಕೂಡ ಜೋಡಿಸ್ಕೋಬೇಕಾಗುತ್ತೆ ಸ್ನೇಹಿತರೆ. ಅದ್ರ ಮೇಲೆ ನಾವು ಮೂರು ಇಡಿಯಷ್ಟು ಐದು ಇಡಿಯಷ್ಟು ನಾವು ಗೋಧಿನ ಹಾಕಬೇಕಾಗುತ್ತೆ. ಗೋಧಿಯನ್ನು ನಾವು ಯಾಕೆ ಈ ಒಂದು ರಥಸಪ್ತಮಿಯಲ್ಲಿ ಹಾಕಿ ನಾವು ಅದ್ರ ಮೇಲೆ ನಾವು ದೀಪವನ್ನು ಹಚ್ಚಬೇಕು ಅಂತ ನೋಡೋದಾದರೆ, ನಮ್ಮ ಮನೆಯಲ್ಲಿ ಇರುವಂಥ ದಾರಿದ್ರ್ಯವನ್ನು ದೂರ ಮಾಡುತ್ತೆ. ತಲತಲಾಂತರದಿಂದ ಬಂದಿರುವಂಥ ಒಂದು ಯಾವುದೇ ಒಂದು ದೋಷಗಳಿರಲಿ ಅದನ್ನು ಅದನ್ನು ನಿವಾರಣೆ ಮಾಡುವಂಥ ಶಕ್ತಿ ಈ ಒಂದು ಗೋಧಿಗೆ ಇರುತ್ತೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಆ ದಿನ ಈ ಒಂದು ರಥ ಸಿಗುತ್ತೆ ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ಆ ಸುತ್ತಲೂ ನಾವು ಏಳು ಎಲೆಗಳನ್ನ ನಾವು ಜೋಡಿಸ್ಕೊಂಡು ಅದ್ರ ಮೇಲೆ ನಾವು ಐದು ಇಡಿಯಷ್ಟು ಅಥವಾ ಮೂರು ಇಡಿಯಷ್ಟು ನಾವು ಗೋಧಿಯನ್ನು ಹಾಕಿ ಅದ್ರ ಮೇಲೆ ಒಂದು ಮಣ್ಣಿನ ದೀಪವನ್ನು ನಾವು ಇಡಬೇಕಾಗುತ್ತೆ ಸ್ನೇಹಿತರೆ. ಅದು ಏಳು ಸೈಡು ಬರೋ ರೀತಿಲಿ ನಾವು ಬತ್ತಿಗಳನ್ನ ಹಾಕಬೇಕು. ಎರಡೆರಡು ಬತ್ತಿಗಳನ್ನ ಒಂದೊಂದು ರೀತಿಯಾಗಿ ಈ ರೀತಿಯಾಗಿ ನೋಡಿ, ಒಂದೊಂದು ರೀತಿ ಯಾವ ರೀತಿ ಉರಿತಿದೆಯೋ ಎರಡೆರಡು ಬತ್ತಿಗಳನ್ನ ಒಂದೊಂದು ಜೋಡಿಯಾಗಿ ಮಾಡಿ ನಾವು ಏಳು ಬತ್ತಿಯನ್ನು ನಾವು ಈ ಥರ ಹಾಕಬೇಕು. ಏಳು ಬತ್ತಿ ಹಚ್ಚಿದ್ರೆ ನಾವು ಅಲ್ಲಿ ಹದಿನಾಲ್ಕು ಬತ್ತಿಗಳು ಒಂದೊಂದಕ್ಕೆ ಎರಡೆರಡು ಬಂದಿರೋ ರೀತಿಲಿ ಹಾಕಬೇಕು. ಯಾ ಯಾವುದೇ ಕಾರಣಕ್ಕೂ ಕೂಡ ಸಿಂಗಲ್ ಅಂದರೆ ಒಂಟಿ ಬತ್ತಿಯನ್ನು ನಾವು ದೀಪದಲ್ಲಿ ಹಾಕಿ ಆರಾಧನೆಯನ್ನು ಮಾಡಬಾರ್ದು ಅಂತಾರೆ ಸ್ನೇಹಿತರೆ. ನೀವು ಒಂದು ದೀಪವನ್ನು ಹಚ್ಚಿದ್ರು ಅಷ್ಟೇ, ಅದರಲ್ಲಿ ಎರಡು ಬತ್ತಿಗಳನ್ನ ನಾವು ಹಾಕಿ ಈ ರೀತಿಯಾಗಿ ನಾವು ಎಳ್ಳೆಣ್ಣೆಯನ್ನು ಈ ದಿನ ನಾವು ಈ ದೀಪಕ್ಕೆ ಹಾಕಿದ್ರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಆ ಮಣ್ಣಿನ ದೀಪಕ್ಕೂ ಅಷ್ಟೇ ಸ್ನೇಹಿತರೆ, ನೀವು ಅರಿಶಿಣ ಕುಂಕುಮ ಶ್ರೀಗಂಧವನ್ನು ನೀವು ಇಟ್ಟು ಅಲಂಕಾರವನ್ನು ಮಾಡಬೇಕಾಗುತ್ತೆ. ಜೊತೆಗೆ ಹೂಗಳಿಂದ ನೀವು ಅಲಂಕಾರವನ್ನು ಮಾಡಬೇಕು. ಸೂರ್ಯದೇವನಿಗೆ ಎಕ್ಕದ ಎಲೆಗಳು ಅಂದರೆ ಬಿಳಿ ಎಕ್ಕದ ಎಲೆಗಳು, ಹೂಗಳು ಅಂದರೆ ತುಂಬಾ ಪ್ರಿಯವಾದದ್ದು. ನಿಮಗೆ ಎಷ್ಟು ಸಿಗುತ್ತೋ ನಿಮಗೆ ಬಿಳಿ ಹೂಗಳನ್ನು ಕೂಡ ನೀವು ಮಲ್ಲಿಗೆ ಹೂ ಸಿಕ್ಕರೂ ಕೂಡ ತುಂಬಾ ಒಳ್ಳೆಯದು. ಅಥವಾ ನೀವು ಬಿಳಿ ಎಕ್ಕದ ಎಲೆಗಳು, ಹೂಗಳು ಇವುಗಳನ್ನ ನೀವು ಬಳಸ್ಕೊಬೋದು ಪೂಜೆಗೆ, ತುಂಬಾ ಒಳ್ಳೆಯದು. ಅಥವಾ ನಿಮ್ಮ ಮನೆಯಲ್ಲಿ ಗುಲಾಬಿ ಹೂಗಳಿದ್ರೆ ಯಾವ ನಿಮ್ಮ ಶಕ್ತಿಗೆ ಅನುಸಾರವಾಗಿ ಈ ದಿನ ಹೂಗಳು ಸಿಗುತ್ತೋ ನಿಮಗೆ ಪೂಜೆಗೆ ಅವುಗಳನ್ನೆಲ್ಲ ಬಳಸಿ. ಆದರೆ ನೀವು ಈ ದಿನ ವಿಶೇಷವಾದ ನಿಮಗೆ ಒಂದು ಪೂಜೆಯ ಫಲಕ್ಕಾಗಿ ನೀವು ಬಿಳಿ ಎಕ್ಕದ ಹೂಗಳು, ಬಿಳಿ ಎಕ್ಕದ ಎಲೆಗಳನ್ನ ಬಳಸ್ಕೊಳ್ಳಿ. ಜೊತೆಗೆ ಮಲ್ಲಿಗೆ ಹೂಗಳನ್ನು ಕೂಡ ನೀವು ಬಳಸ್ಕೋಬೋದು ಸ್ನೇಹಿತರೆ. ಜೊತೆಗೆ ಎಕ್ಕದ ಮೇಲೆ ಮೇಲೆ ಹಚ್ಚುವಂಥ ದೀಪದ ಬದಲು ನೀವು ಎರಡು ಅಕ್ಕಪಕ್ಕ ದೀಪವನ್ನು ಕೂಡ ನೀವು ಹಚ್ಚಬೇಕಾಗುತ್ತೆ. ಆ ಒಂದು ದೀಪವನ್ನು ಹಚ್ಚೋದಕ್ಕೂ ಅಷ್ಟೇ ನೀವು ಎರಡೆರಡು ಎಕ್ಕದ ಎಲೆಗಳನ್ನ ಇಟ್ಟು ಅದ್ರ ಮೇಲೆ ನೀವು ದೀಪವನ್ನು ಹಚ್ಚಬೇಕಾಗುತ್ತೆ ಸ್ನೇಹಿತರೆ. ಈ ಸಮಯದಲ್ಲಿ ನೀವು ಮನೆಯಲ್ಲಿ ಯಾವುದೇ ಒಂದು ದೀಪಾರಾಧನೆಯನ್ನು ಮಾಡಲಿ, ಮತ್ತು ಹೊಸ್ತಿಲ ಪೂಜೆಯನ್ನು ಮಾಡಲಿ, ತುಳಸಿ ಕಟ್ಟೆಯ ಪೂಜೆ ಮಾಡಲಿ, ಅವುಗಳೆಲ್ಲದ್ರ ಹತ್ರನೂ ಅಷ್ಟೇ ದೀಪದ ಕೆಳಗಡೆ ಎಕ್ಕದ ಎಲೆಗಳನ್ನ ನೀವು ಬಳಸ್ಕೊಂಡ್ರೆ ತುಂಬಾನೇ ಒಳ್ಳೇದು ಸ್ನೇಹಿತರೆ. ಈ ರೀತಿಯಾಗಿ ನೀವು ಎಲ್ಲ ರೆಡಿ ಮಾಡ್ಕೊಂಡಾದ್ಮೇಲೆ ಸ್ನೇಹಿತರೆ ಹೂಗಳಿಂದ ಅಲಂಕಾರವನ್ನ ಮಾಡಿ ಎಳ್ಳೆಣ್ಣೆಯನ್ನ ಹಾಕಿ ನೀವು ಊದ್ಗಡ್ಡಿಯಿಂದ ಈ ದೀಪವನ್ನ ಹಚ್ಚಬೇಕಾಗುತ್ತೆ. ಹಚ್ಚಿ ನೀವು ನೈವೇದ್ಯವನ್ನು ಕೂಡ ಸೂರ್ಯದೇವನಿಗೆ ಮಾಡಬೇಕು. ಪರಮಾನ್ನ ಅಂದ್ರೆ ತುಂಬಾನೇ ಇಷ್ಟವಾದದ್ದು ಸೂರ್ಯದೇವನಿಗೆ. ಅಂದ್ರೆ ಬೆಲ್ದನ್ನ ಅಥವಾ ಸಿಹಿ ಪೊಂಗಲ್ಲು ಮಾಡಿ ತುಂಬಾನೇ ಒಳ್ಳೇದು. ಅಥವಾ ನಿಮ್ಗೆ ಈ ರೀತಿಯಾಗಿ ಒಂದು ಸಿಹಿ ನೈವೇದ್ಯವನ್ನ ಮಾಡೋದಕ್ಕೆ ಆಗಲ್ಲ ಅಂದ್ರೂ ಎರಡು ಬಾಳೆಹಣ್ಣುಗಳನ್ನ ಇಟ್ಟು ನೀವು ಪೂಜೆಯನ್ನು ಕೂಡ ನೀವು ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಜೊತೆಗೆ ಈ ಸಮಯದಲ್ಲಿ ನೀವು ವಿಶೇಷವಾಗಿ ಸೂರ್ಯ ಗಾಯತ್ರಿ ಮಂತ್ರವನ್ನ ಪಠನೆಯನ್ನ ಮಾಡುವಂಥದ್ದು, ಸೂರ್ಯದೇವನನ್ನ ಸ್ಮರಣೆಯನ್ನ ಮಾಡುವಂಥದ್ದು ತುಂಬಾನೇ ಒಳ್ಳೇದು ಸ್ನೇಹಿತರೆ. ಈ ರೀತಿಯಾಗಿ ನೀವು ಪೂಜೆಯನ್ನ ಮಾಡಿಕೊಂಡು ನೀವು ಮನೆಯವರೆಲ್ಲರೂ ಕೂಡ ಅದಾದ್ಮೇಲೆ ನೀವು ಆ ಪ್ರಸಾದವನ್ನ ಸ್ವೀಕರಿಸುವಂಥದ್ದು ತುಂಬಾನೇ ಒಳ್ಳೇದು. ಜೊತೆಗೆ ಇದನ್ನ ಮರುದಿನದಲ್ಲಿ ನಾವು ಬಳಸಿರುವಂತಹ ಒಂದು ಹಾಕಿರುವಂತಹ ಎಕ್ಕದ ಎಲೆಗಳನ್ನಾಗಿರ್ಲಿ, ಎಕ್ಕದ ಹೂಗಳನ್ನೇ ಆಗಿರ್ಲಿ, ಯಾರು ತುಳಿದಿರುವಂಥ ಜಾಗಕ್ಕೆ ತಗೊಂಡೋಗಿ ಹಾಕ್ಬೇಕಾಗುತ್ತೆ. ಜೊತೆಗೆ ಗೋಧಿಗಳನ್ನು ಅಷ್ಟೇ ಯಾವ್ದಾವ ಪಕ್ಷಿಗಳು ತಿಂತಿರ್ತವೆ ಅಂತ ಕಡೆ ಹೋಗಿ ಹಾಕಿ ಅಥವಾ ಹಸುಗಳಿಗೆ ಕೊಡಿ, ತುಂಬಾನೇ ಒಳ್ಳೇದು. ಅಥವಾ ಯಾವ್ದಾರ ದೇವಸ್ಥಾನಗಳಿಗೆ ಈ ಗೋಧಿಗಳನ್ನ ದಾನ ಕೊಟ್ರು ಅಷ್ಟೇ ತುಂಬಾನೇ ಒಳ್ಳೇದು ಸ್ನೇಹಿತರೆ. ಈ ರೀತಿಯಾಗಿ ನೀವು ರಥಸಪ್ತಮಿ ದಿನ ಏಳು ಎಕ್ಕದ ಎಲೆಗಳನ್ನ ಬಳಸ್ಕೊಂಡು ನೀವು ದೀಪಾರಾಧನೆಯನ್ನ ಮಾಡೋದ್ರಿಂದ ಮನೆಯಲ್ಲಿ ಸುಖ ಸಮೃದ್ಧಿ ಅಷ್ಟೈಶ್ವರ್ಯ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ ಸ್ನೇಹಿತರೆ. ಜೊತೆಗೆ ನಮ್ಮ ಮನೆಯಲ್ಲಿರುವಂಥ ದಾರಿದ್ರ್ಯ ದೋಷಗಳು ಕೂಡ ಈ ಗೋಧಿ ಒಂದು ಗೋಧಿಯ ಮೇಲೆ ನಾವು ಏಳು ಎಕ್ಕದ ಎಲೆಗಳನ್ನ ಇಟ್ಟು ದೀಪಾರಾಧನೆ ಹಚ್ಚೋದ್ರಿಂದ ದೂರ ಆಗುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. Thank you.